ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪ್ರಧಾನಿ narendra modi ಪಾಕಿಸ್ತಾನಕ್ಕೆ ಉತ್ತರವನ್ನು ಕೊಡೋಕೆ ಸಿದ್ಧರಾಗಿದ್ದಾರೆ. ಅದರಲ್ಲಿ ಈಗ ಮಿಷನ್ POK ಆಕ್ಟಿವ್ ಆಗ್ತಾ ಇದೆ. ನಮ್ಮ ದೇಶದ ಒಳಗೆ ಇರೋ ಪಾಕಿಸ್ತಾನದ ಲವರ್ಗಳಿಗೆ ಪಾಕಿಸ್ತಾನದ ಮಸೀದಿಗಳಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವೆಲ್ಲ ಒಂದು ಕ್ಷಣ ಅಚ್ಚರಿ ಆಗೋದು ಖಂಡಿತ. ಹಾಗಾದರೆ ನಮಗೆ POK ಅನ್ನೋದು ಎಷ್ಟು ಮುಖ್ಯ? ಯಾಕೆ ಮಿಷನ್ POK ಆಕ್ಟಿವ್ ಮಾಡಿದ್ದಾರೆ? ಪಾಕಿಸ್ತಾನದ ಮೇಲೆ ಭಾರತ ಯುದ್ಧವನ್ನು ಮಾಡಿದರೆ ಪಾಕಿಗಳ ಕತೆ ಏನು? ಅವರು ಯುದ್ಧಕ್ಕೆ ನಿಜವಾಗ್ಲೂ ತಯಾರಾಗಿದ್ದಾರಾ? ಇಲ್ಲ ಅಂದರೆ ನನ್ನ ಹತ್ರ ಅಣುವಸ್ತ್ರ ಇದೆ ಅಂತ ಸ್ಟೋರಿ ಹೇಳ್ಕೊಂಡು ಕುತ್ಕೊಂಡಿದ್ದಾರಾ? ಮಿಷನ್ POK ಈಗಾಗಲೇ ಆಕ್ಟಿವ್ ಆಗಿದೆ. ಯಾಕಂದರೆ ಈ ಮಿಷನ್ POK ನಮ್ಮ ದೇಶಕ್ಕೆ ತುಂಬ ಮುಖ್ಯವಾದದ್ದು. ಆದರೆ ಪಾಕಿಸ್ತಾನದಿಂದ ಕಿತ್ತುಕೊಳ್ಳೋ ಮಿಷನ್ ಆಗಿ ಹೋಗುತ್ತೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಪಾಕಿಸ್ತಾನದಲ್ಲಿ ಏನು ಆಕ್ಷನ್ ಆಗುತ್ತೆ ಅದಕ್ಕೆ ನಲವತ್ತೆಂಟು ಗಂಟೆಗಿಂತ ಕಡಿಮೆ ಸಮಯ ಉಳ್ಕೊಂಡಿದೆ. ಇದಕ್ಕೆ narendra modi ಏನನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿನ್ನೆ ಪ್ರಧಾನಿ narendra modi ರಷ್ಯಾದ ಅಧ್ಯಕ್ಷ putin ಜೊತೆ ಫೋನಲ್ಲಿ ಮಾತಾಡಿದ್ರು. putin ಅವರು ಹೇಳ್ತಾರೆ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ. ಇದಕ್ಕಿಂತ ದೊಡ್ಡದಾದ ಮಾತು ಅಂದ್ರೆ, ಯಾರು ಭಯೋತ್ಪಾದನೆಯನ್ನ ಮಾಡ್ತಾ ಇದ್ದಾರೋ ಅವರನ್ನ ಮತ್ತೆ ಅವರಿಗೆ ಬೆಂಬಲವನ್ನು ಕೊಡ್ತಾ ಇರೋರು ಇಬ್ಬರಿಗೂ ಶಿಕ್ಷೆ ಆಗಲೇಬೇಕು. ಅಲ್ಲಿಗೆ ಅರ್ಥ ಏನ್ರಿ? putin ಹೇಳ್ತಾ ಇರೋದು ಪಾಕಿಸ್ತಾನವನ್ನ ಮಟ್ಟ ಹಾಕಿ ಅಂತ, ಅಂದ್ರೆ ಮುಚ್ಚಿ ಹಾಕಿ ಅಂತ. ಇದು ರೀ narendra modiಯ ತಾಕತ್ತು. ಕೆಲವರು ಅದೇನೋ ಕೇಳ್ತಾ ಇದ್ರು, ಮೋದಿ ವಿದೇಶಕ್ಕೆ ಹೋಗ್ತಾ ಇರ್ತಾರೆ, ಅದಕ್ಕೆ ನಮ್ಮ ದುಡ್ಡು ಎಷ್ಟು ಖರ್ಚಾಗುತ್ತೆ ಗೊತ್ತಾ, ಸುಮ್ಮನೆ ಸುತ್ತಾಡೋದೇ ಇವರಿಗೆ ಕೆಲಸ ಅಂತ. ಮೋದಿ ಅಲ್ಲಿ ಹಳೆಯ ಪ್ರಧಾನಿ ಹಾಗೆ ಜೊಲ್ಲನ್ನು ಸುರಿಸ್ಕೊಂಡು ಹೆಣ್ಣು ಮಕ್ಕಳನ್ನು ನೋಡೋಕೆ ಹೋಗ್ತಾ ಇರಲಿಲ್ಲ. ಮೋದಿ ವಿದೇಶಕ್ಕೆ ಹೋಗಿ ಮಾಡಿದ್ದು ಇದನ್ನ. trump ಹೇಳ್ತಾರೆ, ಆಮೇಲೆ ನೋಡೋಣ, ಸದ್ಯಕ್ಕೆ ಭಾರತ ಪಾಕಿಸ್ತಾನ ದೂರದಲ್ಲಿ ಇರಿ ಅಂತ. ಆದರೆ putin ಹೇಳ್ತಾರೆ, ಹೊಡೆದು ಹಾಕಿ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಅಂತ. ಇಡೀ ಜಗತ್ತು ಭಾರತದ ಜೊತೆಗೆ ನಿಂತಿದೆ. ಸಿಂಧು ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸಿದ್ರು. ವಿಶ್ವ ಬ್ಯಾಂಕ್ ಬಾಯಿಂದ ಒಂದೇ ಒಂದು ಮಾತು ಬರಲಿಲ್ಲ. ಇದು narendra modi ಇವತ್ತು ಮಾಡಿರೋ ನವಭಾರತ. ಕಳೆದ ಮೂವತ್ತಾರು ಗಂಟೆಗಳಲ್ಲಿ ಮೋದಿಯವರು ನೌಕಾಪಡೆಯ ಮುಖ್ಯಸ್ಥರನ್ನ ಭೇಟಿ ಮಾಡಿದ್ರು. ಆಮೇಲೆ ವಾಯುಪಡೆಯ ಮುಖ್ಯಸ್ಥರನ್ನ ಭೇಟಿ ಮಾಡಿದ್ರು. ನಂತರ ರಕ್ಷಣಾ ಸಚಿವರ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಇದೆಲ್ಲದರ ಸಂಕೇತ ಹೇಳ್ತಾ ಇದೆ ಫೈನಲ್ ಆಕ್ಷನ್ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನ. ಇನ್ನು ಭಾರತದ ಮೂರನೇ ಆಕ್ಷನ್ ಆಗಿದೆ. ಚಿನಾಬ್ ನದಿಗೆ ಕಟ್ಟಿರೋ ಸಲಾಲ್ ಡ್ಯಾಂನ ಎಲ್ಲ ಗೇಟುಗಳನ್ನ ಭಾರತ ಬಂದ್ ಮಾಡಿದೆ. ನೀರನ್ನ ಪೂರ್ತಿಯಾಗಿ ನಿಲ್ಲಿಸಿದೆ. ಕೆಲವರು ಕೇಳ್ತಾ ಇದ್ರು, ಸಿಂಧು ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸ್ಬಿಟ್ರೆ ಏನಾಗುತ್ತೆ ಅಂತ. ಈಗ ಭಾರತ ಒಂದೊಂದು ಆಂಗಲ್ ಅಲ್ಲ ರೀ, ಎಲ್ಲ ಆಂಗಲಲ್ಲೂ ಹೊಡಿತಾ ಇದೆ. ನೀರನ್ನ ನಿಲ್ಲಿಸೋದು, ಇದ್ದಕ್ಕಿದ್ದ ಹಾಗೆ ಬಿಟ್ಟು ಪ್ರವಾಹ ಬರೋ ಥರ ಮಾಡೋದು. ಒಂದಷ್ಟು ದಿನ ನೀರು ಇಲ್ಲದೆ ಬಿಸಿಲಲ್ಲಿ ಬಡ್ಡಿ ಮಕ್ಕಳು ಸತ್ರೆ ಗೊತ್ತಾಗುತ್ತೆ ನೀರಿನ ಮಹತ್ವ ಏನು, ಭಾರತ ಇಲ್ಲ ಅಂದ್ರೆ ಪಾಕಿಸ್ತಾನದ ಪರಿಸ್ಥಿತಿ ಏನು ಅನ್ನೋದು. ಪಾಕಿಸ್ತಾನಕ್ಕೆ narendra modi ಮಾಡ್ತಾ ಇರೋದು ಪಾಕಿಸ್ತಾನವೇ ಗಿರ್ಕಿ ಹೊಡೆಯೋ ಥರ ಮಾಡ್ತಾ ಇದೆ. narendra modi ಏನು ಮಾಡ್ತಾ ಇದ್ದಾರೆ ಅನ್ನೋದು ಪಾಕಿಗಳಿಗೆ ಗೊತ್ತಾಗ್ತಾ ಇಲ್ಲ.
ಗೆಳೆಯರೇ, ಪಾಕಿಸ್ತಾನದ ಪ್ರಜೆಗಳನ್ನ ಭಾರತ ಬಿಟ್ಟು ತೊಲಗಿ ಅಂದ್ರೆ ದೇಶದ ಸುಪ್ರೀಂ ಕೋರ್ಟ್ ಸೇರಿ ಒಂದಷ್ಟು ಜನರು ಅಯ್ಯೋ ಅವರೆಲ್ಲ ಇಲ್ಲೇ ಮದುವೆ ಆಗಿದ್ದಾರೆ, ಇಲ್ಲಿನ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಎಲ್ಲ ಅವರ ಹತ್ರ ಇವೆ, ಅವರನ್ನ ಕಳಿಸದೇ ಇದ್ರೆ ಏನು ಅಂತಿದ್ರು. ಈಗ ನಾನು ಹೇಳೋದು ನಿಮಗೆಲ್ಲ ಶಾಕ್ ಅನ್ನಿಸುತ್ತೆ. ಮೊರದಾಬಾದಲ್ಲಿ ಇಪ್ಪತ್ತೆರಡು ಪಾಕಿಸ್ತಾನಿ ಮಹಿಳೆಯರು ಲಾಂಗ್ ಟರ್ಮ್ ವೀಸಾ ತಗೊಂಡು ಬಂದಿದ್ರು. ಈಗ ಆ ಇಪ್ಪತ್ತೆರಡು ಮಹಿಳೆಯರಿಗೆ ನೂರಕ್ಕಿಂತ ಹೆಚ್ಚಿನ ಮಕ್ಕಳು ಇದ್ದಾರೆ. ಮೊದಲು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಈ ದೇಶದ ಒಳಗೆ ಏನು ಆಗ್ತಾ ಇದೆ, ಇಲ್ಲಿಯವರೆಗೆ ಇದ್ದವರು ಏನನ್ನ ಮಾಡ್ತಾ ಇದ್ರು, ಯಾರು ಇವರನ್ನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಪಾಕಿಸ್ತಾನದ ಲಾಂಗ್ ಟರ್ಮ್ ವೀಸಾ ತಗೊಂಡು ಬಂದವರಿಗೆ ನೂರಕ್ಕಿಂತ ಹೆಚ್ಚು ಮಕ್ಕಳಾಗಿವೆ ಅಂದ್ರೆ ಯೋಚನೆ ಮಾಡ್ರಿ. ಯಾಕಂದ್ರೆ ಇದೇ ಮೊರದಾಬಾದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಪಾಕಿಸ್ತಾನದ ಮೇಲೆ ಭಾರತ ಕ್ರಿಕೆಟ್ ತಂಡ ಗೆದ್ದಾಗ ಗಲಭೆ ನಡೆಸ್ತಾರೆ, ಪಾಕಿಸ್ತಾನ ಗೆದ್ರೆ ಖುಷಿಯನ್ನ ಪಡ್ತಾರೆ, ಸ್ವೀಟನ್ನು ಹಂಚ್ತಾರೆ, ಜಿಂದಾಬಾದ್ ಅಂತಾರೆ. ಅಲ್ಲ ರೀ, ಪಾಕಿಸ್ತಾನದ ಮಹಿಳೆಯರು ಬಂದು ನೂರಾರು ಮಕ್ಕಳನ್ನ ಹೆತ್ತುಕೊಂಡ್ರೆ ಇನ್ನೇನು ಭಾರತ ಜಿಂದಾಬಾದ್ ಅಂತಾರ? ಅವತ್ತು ಮಾತಾಡಿದ್ದ congress ಪಕ್ಷದ ಮುಟ್ಟಾಳ ಶತಮೂರ್ಖರು ಈಗ ಏನ್ ಹೇಳ್ತಾರೆ? ಇನ್ನೊಂದು ಕಡೆ ಪಾಕಿಸ್ತಾನಕ್ಕೆ ಯುದ್ಧವನ್ನ ಮಾಡೋಕೆ ಕೇವಲ ನಾಲ್ಕು ದಿನಕ್ಕೆ ಬೇಕಾಗುವಷ್ಟು ಶಸ್ತ್ರಾಸ್ತ್ರ ಮಾತ್ರ ಉಳ್ಕೊಂಡಿವೆ. ಪಾಕಿಸ್ತಾನಕ್ಕೆ ಈಗಲೇ ಗೊತ್ತಾಗಿದೆ ಅವರ ತಾಕತ್ತು ಏನು ಅನ್ನೋದು. ಹಾಗಾಗಿ ಪಾಕಿಸ್ತಾನದ ಜನರು ಅವರದ್ದೇ ಸೇನೆ ಮತ್ತು ದೇಶದ ಪರವಾಗಿ ನಿಂತುಕೊಳ್ತಾ ಇಲ್ಲ, ಬದಲಾಗಿ ಮೋದಿಯ ಜೊತೆಗೆ ನಿಂತುಕೊಳ್ತಾ ಇದ್ದಾರೆ. ಒಂದು ಸಲ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
जंग में आप में से कितने लोग पाकिस्तान का साथ देंगे? हाथ खड़ा कम ही नजर आ रहे हैं। इसका मतलब है कि काफी समझ पैदा हो चुकी है। मसला यह है कि पाकिस्तान और हिंदुस्तान की जंग इस्लाम की जंग ही नहीं है, हिंदुस्तान से ज्यादा बढ़कर। हिंदुस्तान में इतना जुल्म नहीं है जितना पाकिस्तान में जुल्म है। कि लाल मस्जिद जैसा अलमनाक सानहा हिंदुस्तान में हुआ, क्या माना वजीरिस्तान में और पूरे खैबर पख्तूनख्वा में जो मजालिम हो रहे हैं वो वहां हुए कि उनके अपने जट तैयारों ने अपने ही मुल्क के रहने वालों पर ऐसी बमबारियां की। क्या हिंदुस्तान के अंदर इतने लोग लापता पाए जाते हैं? हिंदुस्तान के अंदर कोई तहरीक लापता अफराद के लिए है? लोग लापता अफराद के लिए तहरीकें चला चला कर धरने दे देकर थक कर मजबूर होकर घरों में बैठ के अल्लाह से मांगे। कितनी मस्तूरात यहाँ बैठी रही, बलोच लापता, पख्तून लापता, अब तो तहरीक इंसाफ के लोग लापता, सहाफी लापता, उलमाए किराम लापता। यहाँ जो जुल्म है, और यहाँ नहीं अक्सर मुसलमान।
ಇದು ಪಾಕಿಸ್ತಾನದಲ್ಲೇ ಆಗ್ತಾ ಇರೋದು. ಭಾರತ ಪಾಕಿಸ್ತಾನ ಯುದ್ಧ ಆದ್ರೆ ಯಾರೆಲ್ಲ ಪಾಕಿಸ್ತಾನದ ಜೊತೆಗೆ ನಿಂತುಕೊಳ್ತೀರಿ ಕೈಯನ್ನ ಎತ್ತಿ ಅಂದ್ರೆ ಒಬ್ಬನು ಕೈಯನ್ನ ಎತ್ತಲಿಲ್ಲ. ಅವರಿಗೂ ಗೊತ್ತಾಗಿದೆ ಇಸ್ಲಾಂ ಹೆಸರಲ್ಲಿ ಎಲ್ಲವನ್ನ ಮಾಡಿ ಸೇನಾ ಅಧಿಕಾರಿಗಳು ಎಲ್ಲರೂ ಕಾಣೆಯಾಗ್ತಾರೆ. ಈಗಾಗಲೇ ಅವರ ಹೆಂಡತಿ ಮಕ್ಕಳನ್ನ ವಿದೇಶಕ್ಕೆ ಕಳಿಸಿದ್ದಾರೆ. ಇನ್ನು ಇವರನ್ನ ನಂಬಿದ್ರೆ ಕೆಟ್ಟ ಹಾಗೆ ಅನ್ನೋದು ಅಲ್ಲಿನ ಜನರಿಗೆ ಗೊತ್ತಾಗಿ ಹೋಗಿದೆ. ಆದರೂ ನಮ್ಮ ದೇಶದ ಒಳಗೆ ಮೋದಿಯಿಂದ ಮುಸಲ್ಮಾನರು ಸಂಕಷ್ಟದಲ್ಲಿದ್ದಾರೆ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಈಗ ಪಾಕಿಸ್ತಾನದ ಮಸೀದಿಯಲ್ಲಿ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂದ್ರೆ ಅದು ಮೋದಿ ಪವರ್. ಅಲ್ಲಿಗೆ ಪಾಕಿಸ್ತಾನದ ಪ್ರಜೆಗಳೇ ಅವರ ಜೊತೆಗೆ ನಿಲ್ತಾ ಇಲ್ಲ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಆಮೇಲೆ ಅಲ್ಲಿರೋ ಅವರೆಲ್ಲ ಮೋದಿಯ ಅಂಧ ಭಕ್ತರು ಅಂತ ಯಾರಾದರೂ ಹೇಳಬೇಡಿ, ಹಾಗಂತ ಕಮೆಂಟ್ಸು ಹಾಕಕ್ ಹೋಗ್ಬೇಡಿ. ಅವ್ರು ಯಾರು ಮೋದಿಗೆ ಭಕ್ತರು ಅಲ್ಲ, ಏನೂ ಅಲ್ಲ.
ಹಾಗಾದ್ರೆ ಯೋಚನೆಯನ್ನ ಮಾಡ್ರಿ, ಅಲ್ಲಿ ಪಾಕಿಸ್ತಾನದ ಜನರು ದೇಶದ ಜೊತೆಗೆ ನಿಂತುಕೊಳ್ತಾ ಇಲ್ಲ. ಆದರೆ ಇಲ್ಲಿ rahul gandhi ಮತ್ತೆ congress ನ ನಾಯಕರು ಎಷ್ಟು ಜನರು ಭಾರತದ ಜೊತೆಗೆ ನಿಂತಿದ್ದಾರೆ ಅನ್ನೋದನ್ನ. ಇವನು ಯಾವನೋ ಸಂಜಯ್ ರಾಯ್ ಅನ್ನೋ ಹುಚ್ಚ ರಫೇಲ್ನ ಮುಂದೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಕಟ್ಟಿ ಅದನ್ನ ಕಿಂಡಲ್ ಮಾಡ್ತಾ ಇದ್ದಾನೆ. ಇದರ ಚರ್ಚೆ ಪಾಕಿಸ್ತಾನದ ಮಾಧ್ಯಮದಲ್ಲಿ ನಡೀತಾ ಇದೆ. ನೋಡಿ ನೋಡಿ, ಭಾರತದ congress ನಾಯಕರೇ ಭಾರತದ ಜೊತೆಗೆ ನಿಂತುಕೊಳ್ತಾ ಇಲ್ಲ, ರಫೇಲ್ ಕೆಲಸವನ್ನ ಮಾಡಲ್ಲ ಅಂತ ಅದಕ್ಕೆ ಪೂಜೆಯನ್ನ ಮಾಡಿ ಅಂತ ಹೇಳ್ತಾ ಇದ್ದಾನೆ ಅಂತ ಪಾಕಿಸ್ತಾನದಲ್ಲಿ ಫೇಮಸ್ ಆಗಿದ್ದಾನೆ. ಇವನು ಒಬ್ಬ ರೌಡಿ ಶೀಟರ್. ಇವನು ಉತ್ತರ ಪ್ರದೇಶದಲ್ಲಿ ಅದೇನೋ ಗೆದ್ದು ದಬಾಕಿದ್ದಾನಂತೆ. ಇವನೇ ಉತ್ತರ ಪ್ರದೇಶದ congress ನ ಮುಖಂಡ. ಇವನನ್ನ ಅದ್ಯಾವಾಗ ಯೋಗಿ ಆದಿತ್ಯನಾಥ್ ಹೊಡೆದು ಹಾಕ್ತಾರೋ ಗೊತ್ತಿಲ್ಲ. ಈಗ ಹೀಗೆ ಆಡ್ತಾ ಇದ್ದಾನೆ. congress ನಲ್ಲಿ ಎಂತೆಂಥವ್ರು ಇದ್ದಾರೆ, ಇವರೆಲ್ಲ ಮೋದಿಯನ್ನ ವಿರೋಧ ಮಾಡ್ತಾ ಇದ್ದೀವಿ ಅನ್ನೋ ಭ್ರಮೆಯಲ್ಲಿ ದೇಶವನ್ನು ವಿರೋಧ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗಿಂತ ಲಕ್ಷ ಪಟ್ಟು ಉತ್ತಮ ಅಂದ್ರೆ ಅದು ಅಸಾದುದ್ದೀನ್ ಓವೈಸಿ. ಯಾಕಂದ್ರೆ ಭಾರತ ಪಾಕಿಸ್ತಾನಕ್ಕೆ ಶಿಕ್ಷೆಯನ್ನ ಕೊಡಲೇಬೇಕು, ಅದೊಂದು ಭಿಕ್ಷುಕ ದೇಶ, ಅವರು ಇದ್ರೆ ನಮ್ಮನ್ನ ಬದುಕೋಕೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಸಲ ಅಸಾದುದ್ದೀನ್ ಓವೈಸಿ ಮಾತಾಡಿರೋದನ್ನ ನೋಡಿ.
खत्म करने के लिए हम उम्मीद करते हैं कि देश के प्रधानमंत्री पाकिस्तान से आए हुए आतंकवादी और पाकिस्तान जैसे एक फेल्ड स्टेट के खिलाफ वो एक मौसर कार्रवाई करेंगे, ऐसा इकदाम करेंगे कि दोबारा पाकिस्तान सौ मरतबा सोचेगा कि भारत की सरजमीन में आकर किसी को मारने के बारे में।
ಇದು ಓವೈಸಿ ತಗೊಂಡಿರೋ ನಿಲುವು. ಯಾವ ಥರ ಶಿಕ್ಷೆಯನ್ನು ಕೊಡಬೇಕು ಅಂದರೆ ಪೂರ್ತಿ ಪಾಕಿಸ್ತಾನ ನಡುಗಬೇಕು, ಭಯೋತ್ಪಾದಕರು ಯೋಚನೆ ಮಾಡಬೇಕು, ಹಾಗೆ ಇರಬೇಕು ದಾಳಿ ಅಂತಿದ್ದಾರೆ. ಗೆಳೆಯರೆ, ಈಗ ಮಿಷನ್ ಪಿ ಒ ಕೆಗೆ ಬರೋಣ. ಮಿಷನ್ POK ಯಾಕೆ ಆಗಬೇಕು ಅಂದರೆ ಎಲ್ಲಕ್ಕಿಂತ ಮೊದಲು POK ನಮ್ಮದೇ, ಅದನ್ನು ಪಾಕಿಸ್ತಾನ ಕಬ್ಜಾ ಮಾಡಿಕೊಂಡು ಕೂತ್ಕೊಂಡಿದೆ. ಇದೇ kashmir ಮತ್ತು POKಯಲ್ಲಿ ಆಗ ನಡೆದದ್ದೇನು ಅನ್ನೋದನ್ನು ನಮ್ಮ ಗುರುಗಳಾದ ಮೀಡಿಯಾ ಮಾಸ್ಟರ್ಸ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿದರೆ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ನಿಮಗೂ ಸಿಗುತ್ತೆ. ಒಂದು ಕಾಲದಲ್ಲಿ ರಷ್ಯಾದವರಿಗೆ ಜಮ್ಮು kashmir ಆವರಿಸಿಕೊಂಡಿತ್ತು. kashmir ನಮ್ಮದೇ. ಅಲ್ಲಿ ಹಿಂದೂಗಳನ್ನು ಅದೇನೋ ಮಾಡ್ತೀನಿ ಅಂದರೆ ಒಂದಷ್ಟು ಜನರನ್ನು ಹತ್ಯೆ ಮಾಡಿದರೆ ಅದು ಆಗದ ಕೆಲಸ. ಅದಕ್ಕೂ ಮೊದಲು POK ಹೇಗಿದೆ ಅನ್ನೋದನ್ನು ಯಾರಾದರೂ ನೋಡಿದ್ದೀರಾ? ಎಷ್ಟೊಂದು ಸುಂದರ ಈ P O K. Bharat P O ಕೆಯನ್ನು ವಶಪಡಿಸಿಕೊಂಡ್ರೆ Narendra Modi ಯಾವ ತರಹದ ಪ್ರವಾಸಿ ತಾಣವನ್ನು ಮಾಡ್ತಾರೆ ಅಂದರೆ ಅದನ್ನು ಹೇಳೋದಕ್ಕೂ ಆಗಲ್ಲ ಬಿಡಿ. ಮೊದಲು POK ಜಲಕ್ಕನ್ನು ನೋಡಿ.
ಇದೇ POK ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್ ಬಹಳಷ್ಟು ಸುಂದರವಾದ ಜಾಗ. ಬರೀ ಸುಂದರ ಅಲ್ಲ, ಎಲ್ಲಿ ಎಂತೆಂಥ ಜಾಗ ಇವೆ ಅಂದರೆ ಭಾರತ POKಯನ್ನು ವಶಕ್ಕೆ ತಗೊಂಡ್ರೆ ಅಲ್ಲಿ ಎಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನು ನೀವು ಯೋಚನೆಯನ್ನು ಮಾಡೋಕ್ಕೂ ಆಗಲ್ಲ. ಇನ್ನು ಮಿಷನ್ POK ಯಾಕೆ ಆಗಬೇಕು? ಇಡೀ ಜಗತ್ತು ಕೇಳೋದು POK ಯಾಕೆ ಅಂತ. ಗೆಳೆಯರೆ, ಈಗ pahalgam ಘಟನೆ ಏನಾಗಿದೆ? ಅಲ್ಲಿ ಇದಕ್ಕೂ ಮೊದಲು ಹಮಾಸ್ ಮತ್ತು ಲಷ್ಕರ್ ಭಯೋತ್ಪಾದಕರ ಮೀಟಿಂಗ್ POKಯಲ್ಲೇ ಆಗಿದ್ದು, ಅದಾದ ಮೇಲೆ ದಾಳಿ ಆಯಿತು. ಆ ದಾಳಿಯ ಪೂರ್ತಿ ಪ್ಲಾನಿಂಗ್ ಆಗಿದ್ದು ಇದೇ POKಯಲ್ಲೇ. ಈಗ ಎಲ್ಲವನ್ನ ಬದಲಾವಣೆ ಮಾಡಬೇಕು, ಆತಂಕವಾದಿಗಳು ಮತ್ತೆ ಇಂತಹ ಕೃತ್ಯಗಳನ್ನು ಮಾಡದ ಹಾಗೆ ಮಾಡಬೇಕು ಅಂದರೆ ಮಿಷನ್ POK ಆಗಲೇಬೇಕು. ಅದರ ಅವಶ್ಯಕತೆ ಇದೆ. ಇದರ ಸಂಕೇತವನ್ನು ನಮ್ಮ ದೇಶದ ರಕ್ಷಣಾ ಮಂತ್ರಿ rajnath singh ಕೊಟ್ಟಿದ್ದಾರೆ. ಈ ವಿಡಿಯೋ ನೋಡಿ.
कि मैं अपने सैनिकों के साथ मिलकर देश की सीमाओं की सुरक्षा सुनिश्चित करूं और मेरा यह दायित्व है कि अपनी सेना के साथ मिलकर देश के ऊपर आंख उठाने वालों को मुंहतोड़ जवाब दूं। और आप सभी हमारे आप सभी हमारे प्रधानमंत्री श्री narendra modi जी को अच्छी तरह जानते हैं, उनकी कार्यशैली से भी अच्छी तरह परिचित हैं, उनकी दृढ़ता से भी अच्छी तरह परिचित हैं। जोखिम उठाने का भाव किस तरीके से उन्होंने सीखा है अपनी जिंदगी में, उससे भी आप अच्छी तरह समझते हैं। मैं आपको आश्वस्त करना चाहता हूं, प्रधानमंत्री मोदी जी के नेतृत्व में जैसा आप चाहते हैं वैसा होकर रहे।
ನೋಡಿದ್ರಲ್ಲ, ಇದರಲ್ಲಿ ಒಂದು ಲೈನ್ ಇಂಪಾರ್ಟೆಂಟ್, ಜೇಸಾ ಆಪ್ ಚಾಹತೆ ಹೇ ವೈಸಾ ಆಕರ್ ಹೋರೇ ಅಂತ. ಅಂದರೆ ನೀವು ಹೇಗೆ ಅಂದುಕೊಂಡಿದ್ದೀರೋ ಹಾಗೆ ಆಗುತ್ತೆ ಅಂತ. ಬಹಳಷ್ಟು ಜನರು ಅಂದುಕೊಂಡಿರೋದು ಮಿಷನ್ POK ಪೂರ್ತಿ ಆಗುತ್ತೆ ಅಂತ. ದೇಶದ ರಕ್ಷಣಾ ಮಂತ್ರಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇದೇ ಸರಿಯಾದ ಸಮಯ. ಯಾಕಂದರೆ ಒಂದು ಕಡೆ ಬಲೂಚಿಸ್ತಾನ್, ಇನ್ನೊಂದು ಕಡೆ ಸಿಂಧ್, ಮತ್ತೊಂದು ಕಡೆ ತಾಲಿಬಾನಿಗಳು ಪಾಕಿಸ್ತಾನದ ಮೇಲೆ ಎರಗಿ ಬಿದ್ದಿದ್ದಾರೆ. ಭಾರತಕ್ಕೆ ಬೇಕಾದ ಪವರ್ ಇದೆ, ಇನ್ನಿಲ್ಲದಂತೆ ಹರಿದು ತಿಂತಾ ಇದೆ. ಇದಕ್ಕಿಂತ ಒಳ್ಳೆಯ ಸಮಯ ಭಾರತಕ್ಕೆ ಮತ್ತೆ ಸಿಗುತ್ತಾ ಗೊತ್ತಿಲ್ಲ. ಅದರಲ್ಲೂ ಪಾಕಿಸ್ತಾನದ ಹತ್ರ ಇರೋ ಶಸ್ತ್ರಾಸ್ತ್ರಗಳು ನಾಲ್ಕು ದಿನ ಮಾತ್ರ ಯುದ್ಧ ಮಾಡೋಕೆ ಸಾಕಾಗುತ್ತೆ. ಇದನ್ನ ನಾನು ಹೇಳ್ತಾ ಇಲ್ಲ, ಪಾಕಿಸ್ತಾನದ ಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ರಷ್ಯಾ ಯುಕ್ರೇನ್ ಯುದ್ಧಕ್ಕೆ ಅಮೆರಿಕ ಹೇಳಿತ್ತು ಅಂತ ಹೇಳಿಬಿಟ್ಟು ಪಾಕಿಸ್ತಾನ ಅವರ ಹತ್ರ ಇದ್ದ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಯುಕ್ರೇನ್ಗೆ ಮಾರ್ಕೊಂಡಿದೆ. ಇನ್ನು ಈಗ ಶಸ್ತ್ರಾಸ್ತ್ರ ಖರೀದಿ ಮಾಡೋಕ್ಕೂ ಇಂಟರ್ನ್ಯಾಷನಲ್ ರಿಸರ್ವ್ ಇಲ್ಲ, ಅಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ತಿನ್ನೋಕೆ ಇಲ್ಲದ ದೇಶಕ್ಕೆ ಶಸ್ತ್ರಾಸ್ತ್ರ ಆದ್ರೂ ಎಲ್ಲಿಂದ ಬರ್ಬೇಕ್ರಿ? ಒಟ್ಟಿನಲ್ಲಿ ಈ ಬಾರಿ ಯುದ್ಧ ಮಾಡಿದ್ರೆ ಅವರ ಜುಬ್ಬ ಪೈಜಾಮ ಎಲ್ಲವನ್ನ ಬಿಚ್ಚಿ ಎಸೆದು ಓಡಿ ಹೋಗ್ಬೇಕಾಗತ್ತೆ. ಇದು ಗೆಳೆಯರೆ ಮಿಷನ್ POK ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.